Bagalkote ಕ್ಷೇತ್ರ ಪರಿಚಯದಲ್ಲಿ ಆ ಕ್ಷೇತ್ರದಲ್ಲಿ ಏನೆಲ್ಲ ಆಗಿದೆ, ಇಷ್ಟರವರೆಗೆ ಏನೆಲ್ಲ ಕೆಲಸ ಮಾಡಿದ್ದಾರೆ ಗಮನಿಸ್ತಾ ಹೋಗೋದಾದ್ರೆ, ನಾನು ಆಗ್ಲೇ ಹೇಳ್ತಾ ಇದ್ದೆ 2004, 2009. ಹಾಗೆಯೇ Bagalkote ಕ್ಷೇತ್ರ ಪರಿಚಯ, Bagalkote ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ವಿಧಾನಸಭಾ ಕ್ಷೇತ್ರಗಳು. ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ನ ಶಾಸಕ HY ಮೇಟಿ ಇದ್ದಾರೆ, ಬಿಜೆಪಿ ವಿರುದ್ಧ ಇವರು ಜಯವನ್ನ ಗಳಿಸಿದ್ರು. ಹಾಗೆಯೇ ಹುನಗುಂದದಲ್ಲೂ ಕಾಂಗ್ರೆಸ್ನ MLA Vijayananda ಕಾಶಪ್ಪನವರು ಬಿಜೆಪಿ ವಿರುದ್ಧ 30,007 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ ಹುನಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ. ಮುಂದಿನ ವಿಧಾನಸಭಾ ಕ್ಷೇತ್ರ ಮುಧೋಳ. ಮುಧೋಳದಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರು RB Timmapur, ಸಚಿವರು ಕೂಡ ಹೌದು. ಬಿಜೆಪಿ ವಿರುದ್ಧ 17,335 ಮತಗಳ ಅಂತರದಿಂದ RB Timmapur ಅವರು ಗೆಲುವನ್ನ ಸಾಧಿಸ್ತಾರೆ. ನಾಲ್ಕನೇ ವಿಧಾನಸಭಾ ಕ್ಷೇತ್ರ ಜಮಖಂಡಿ, ಇಲ್ಲಿರುವಂಥದ್ದು ಬಿಜೆಪಿಯ ಶಾಸಕರು ಜಗದೀಶ್ ಗುಡಗುಂಟಿ. ಕಾಂಗ್ರೆಸ್ ವಿರುದ್ಧ 4,716 ಮತಗಳ ಅಂತರದಿಂದ ಇವರು ಗೆಲುವನ್ನ ಸಾಧಿಸ್ತಾರೆ. ಐದನೇದಾಗಿ ಬೀಳಗಿ ವಿಧಾನಸಭಾ ಕ್ಷೇತ್ರ, ಇಲ್ಲಿರೋದು ಕಾಂಗ್ರೆಸ್ನ ಶಾಸಕರು JT Patil ಅಂತ. ಬಿಜೆಪಿ ವಿರುದ್ಧ 11,129 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಹಾಗೆಯೇ ಬದಾಮಿ ವಿಧಾನಸಭಾ ಕ್ಷೇತ್ರ, Bagalkote ಜಿಲ್ಲೆಯಲ್ಲಿ ಬರುವಂತಹ ಬದಾಮಿ ವಿಧಾನಸಭಾ ಕ್ಷೇತ್ರ, ಕಾಂಗ್ರೆಸ್ನ MLA ಇರೋದು ಇಲ್ಲಿ ಭೀಮಸೇನ್ ಚಿಮ್ಮನಕಟ್ಟಿ ಅಂತೇಳಿ. ಬಿಜೆಪಿ ವಿರುದ್ಧ 9,725 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸ್ತಾರೆ. ತೆರದಾಳ ಮುಂದಿನ ವಿಧಾನಸಭಾ ಕ್ಷೇತ್ರ, ತೆರದಾಳ ವಿಧಾನಸಭಾ ಕ್ಷೇತ್ರದಲ್ಲಿರೋದು ಬಿಜೆಪಿಯ MLA Siddu Savadi. ಹಾಗೆಯೇ ಕಾಂಗ್ರೆಸ್ ವಿರುದ್ಧ 10,745 ಮತಗಳ ಅಂತರದಿಂದ ಇವರು ಗೆಲುವನ್ನ ಸಾಧಿಸ್ತಾರೆ. ನರಗುಂದ ಗದಗ ಜಿಲ್ಲೆಯಲ್ಲಿ ಬರುತ್ತೆ, ಬಿಜೆಪಿಯ ಶಾಸಕರು ಇಲ್ಲಿರೋದು CC Patil. Congress ವಿರುದ್ಧ ಕೇವಲ 1,791 ಮತಗಳ ಅಂತರದಿಂದ ಇವರು ಗೆಲುವನ್ನ ಸಾಧಿಸ್ತಾರೆ. ಲೆಕ್ಕಾಚಾರ ಸ್ಪಷ್ಟವಾಗಿದೆ. 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ Bagalkote ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಇದರಲ್ಲಿ 5 ಕಾಂಗ್ರೆಸ್ನ ಶಾಸಕರಿದ್ದರೆ 3 ಬಿಜೆಪಿಯ ಶಾಸಕರು ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.